ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರುವ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಹೆಣ್ಣು ಮಕ್ಕಳಲ್ಲಿ ಆಗುವಂಥ ಪೀರಿಯಡ್ ಸಮಸ್ಯೆ ಬಗ್ಗೆ. ಇರ್ರೆಗ್ಯುಲರ್ ಪೀರಿಯಡ್ಸ್ ಇರುತ್ತೆ ಅಥವಾ ಪೀರಿಯಡ್ ಡೇಟ್ಗಿಂತ ಒಂದು ಬೇಗ ಆಗಬೇಕು ಅಂತ ಅಂದ್ಕೊಂಡಿರ್ತಾರೆ. ಎಲ್ಲ ಸಮಸ್ಯೆಗಳಿಗೂ ಒಂದು ಮನೆ ಮದ್ದಿನ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾನು ಇಲ್ಲಿವರೆಗೆ ಸುಮಾರು ವಿಡಿಯೋಗಳನ್ನ ಪೀರಿಯಡ್ಗೆ ಸಂಬಂಧಪಟ್ಟಂತೆ ಸುಮಾರು ವಿಡಿಯೋನ ಮಾಡಿದ್ದೀನಿ. ಎಲ್ಲ ವಿಡಿಯೋಗೂ ಚೆನ್ನಾಗಿ ರೆಸ್ಪಾನ್ಸ್ ಸಿಗ್ತಾ ಇದೆ. ಹಾಗಾಗಿ ಇವತ್ತು ಕೂಡ ಅದೇ ತರನಾದ ಒಂದು ಮನೆ ಮದ್ದನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ತೋರಿಸಿಕೊಟ್ಟಿರುವಂಥ ಎಲ್ಲ ಮನೆ ಮದ್ದುಗಳಲ್ಲೂ ಎಲ್ಲರಿಗೂ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ಕಿದೆ. ಹಾಗಾಗಿ ಈ ಮನೆ ಮದ್ದು ಕೂಡ ಅಷ್ಟೇ ತುಂಬಾನೇ ಎಫೆಕ್ಟಿವ್ ಆದಂಥ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಯೂಸ್ಫುಲ್ ಆಗುತ್ತೆ, ಹೆಲ್ಪ್ ಆಗುತ್ತೆ. ಹಾಗಾಗಿ ಯಾವುದೇ ಹಬ್ಬ ಹರಿದಿನಗಳು ಬಂದರೂ ಕೂಡ ಹೆಣ್ಣು ಮಕ್ಕಳಲ್ಲಿ ಈ ಪೀರಿಯಡ್ ಡೇಟ್ ಹತ್ರ ಇದ್ದರೆ ತುಂಬ ಸ್ಟ್ರೆಸ್ ಮಾಡ್ಕೊಳ್ತಾರೆ. ಹಾಗಾಗಿ ಈ ಸ್ಟ್ರೆಸ್ ಕಡಿಮೆ ಮಾಡಿಕೊಂಡು ನಿಮಗೆ ಪೀರಿಯಡ್ ನಿಮಗೆ ಅಂದ್ಕೊಂಡಾಗೆ ಆಗಬೇಕು. ಮತ್ತು ಇರ್ರೆಗ್ಯುಲರ್ ಪೀರಿಯಡ್ ಇದ್ದರೂ ಕೂಡ ಎರಡು ತಿಂಗಳು ಮೂರು ತಿಂಗಳಿಗೆ ಒಂದ್ಸಲ ಆಗ್ತಾಯಿದ್ರು ಕೂಡ ಅದಕ್ಕೂ ಕೂಡ ಈ ಮನೆ ಮದ್ದು ತುಂಬಾ ಹೆಲ್ಪ್ ಆಗುತ್ತೆ. ಮತ್ತು ಪಿ ಸಿ ಒ ಡಿ ಸಮಸ್ಯೆ ಇದ್ರೂ ಕೂಡ ಅದಕ್ಕೂ ಕೂಡ ತುಂಬಾ ಈ ಮನೆ ಮದ್ದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಮಾಡುತ್ತೆ. ಹಾಗೆ ಯಾವುದೇ ಥರ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಹೊರಗಡೆಯಿಂದ ನಾವು ಯಾವುದೇ ಥರ ಮೆಡಿಸಿನ್ಸ್ಗಳನ್ನು ತೆಗೆದುಕೊಳ್ಳೋ ಬದಲು ಈ ಥರ ಮನೆಯಲ್ಲೇ ಹೋಮ್ ರೆಮಿಡಿಗಳನ್ನು ಮಾಡಿಕೊಂಡು ತೆಗೆದುಕೊಳ್ಳೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ನಮ್ಮ ಸಮಸ್ಯೆಗಳಿಗೂ ಕೂಡ ಸೊಲ್ಯೂಷನ್ ಸಿಗುತ್ತೆ. ಹಾಗಿದ್ರೆ ಅದನ್ನು ಹೇಗೆ ಮಾಡಬೇಕು, ಹೇಗೆ ತೆಗೆದುಕೊಳ್ಬೇಕು ಅನ್ನೋದನ್ನೆಲ್ಲ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಎಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಬನ್ನಿ ಹಾಗಿದ್ರೆ ಹೇಗೆ ಮಾಡೋದು, ಹೇಗೆ ತೆಗೆದುಕೊಳ್ಳೋದು ನೋಡ್ಕೊಂಬರೋಣ. ನೀವಿಲ್ಲಿ ನೋಡ್ತಾ ಇರುವ ಹಾಗೆ ನಾನು ಒಂದು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ತೆಗೆದುಕೊಂಡಿದ್ದೀನಿ. ಇದು ನಾವು ನಮ್ಮ ಆಹಾರ ಪದ್ಧತಿಯಲ್ಲಿ ದಿನನಿತ್ಯ ಬಳಸುವಂಥ ಒಂದು ಮಸಾಲೆ ಪದಾರ್ಥವಾಗಿದೆ. ಇದನ್ನು ನಾವು ದಿನನಿತ್ಯ ತಿನ್ನೋದ್ರಿಂದ ನಮ್ಮ ದೇಹವನ್ನು ಉಷ್ಣ ಜಾಸ್ತಿ ಆಗುವ ಹಾಗೆ ಮಾಡುತ್ತೆ. ಇದು ಮಸಾಲೆ ಪದಾರ್ಥವಾಗಿರೋದ್ರಿಂದ ಇದನ್ನು ನಾನು ಒಂದು ಗಡ್ಡೆ ಬೆಳ್ಳುಳ್ಳಿಯಲ್ಲಿ ಒಂದು ಅರ್ಧ ಭಾಗದಷ್ಟು ಬಿಡಿಸಿ ಅದ್ರ ಮೇಲ್ಭಾಗದ ಸಿಪ್ಪೆನ ಬಿಡಿಸ್ಕೊಳ್ತಾ ಇದ್ದೀನಿ. ಸಿಪ್ಪೆ ಸಮೇತ ಹಾಕಿದ್ರೆ ನಮಗೆ ಅದು ಎಫೆಕ್ಟಿವ್ ಆಗಿರುವಂಥ ರೆಮಿಡಿ ಆಗೋದಿಲ್ಲ. ಹಾಗಾಗಿ ನಾನು ಸಿಪ್ಪೆನ ಬಿಡಿಸಿ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಬಿಡಿಸಿದ ನಂತರ ಇದನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು, ಅಥವಾ ನೀವು ಕ್ರಷ್ ಮಾಡಿಕೊಂಡ್ರು ನಡೆಯುತ್ತೆ, ಇದನ್ನು ಜಜ್ಜಿ ತೆಗೆದುಕೊಂಡ್ರು ನಡೆಯುತ್ತೆ, ಅಥವಾ ಈ ಥರ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರು ನಡೆಯುತ್ತೆ. ಬೆಳ್ಳುಳ್ಳಿಯನ್ನು ನಾವು ಖಾಲಿ ಹೊಟ್ಟೆಯಲ್ಲಿ ತಿನ್ನೋದ್ರಿಂದ ಇದು ನಮಗೆ ಮಲಬದ್ಧತೆ ಇದ್ದರೆ, ಕಿವಿ ನೋವಿದ್ರೆ, ಹಾಗೆ ರಕ್ತದ ಒತ್ತಡ, ಅನೇಕ ಕಾಯಿಲೆಗಳಿಗೆ ಇದು ರಾಮಬಾಣವಾಗಿದೆ. ಮತ್ತು ಕೊಲೆಸ್ಟ್ರಾಲ್, ನಮ್ಮ ದೇಹದಲ್ಲಿ ಹೆಚ್ಚಾಗಿರುವಂಥ ಕೊಲೆಸ್ಟ್ರಾಲನ್ನು ಕೂಡ ಕಡಿಮೆ ಮಾಡಿ ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಮತ್ತು ಇದನ್ನು ಜಗದು ತಿನ್ನೋದ್ರಿಂದ ಬಾಯಿಯ ದುರ್ವಾಸನೆ, ಬಾಯಿಯ ವಾಸನೆ ಕೂಡ ಕಡಿಮೆ ಆಗುತ್ತೆ. ಅದರ ಜೊತೆಯಲ್ಲಿ ಒಂದು ಅರ್ಧ ಇಂಚಾಗುವಷ್ಟು ಚಕ್ಕೆ ಅಥವಾ ಸಿನಮನ್ ಅಂತ ಏನು ಕರಿತೀವಿ ಅದನ್ನು ಕೂಡ ತೆಗೆದುಕೊಂಡಿದ್ದೀನಿ. ಅದು ಕೂಡ ನಮ್ಮ ಸಾಂಬಾರುಗಳಲ್ಲಿ ಹಾಕುವಂಥ ಒಂದು ಮಸಾಲೆ ಪದಾರ್ಥ. ಈಗ ಒಂದು ಪಾತ್ರೆ ತೆಗೆದುಕೊಂಡು ಅದಕ್ಕೆ ನಾನು ಒಂದು ದೊಡ್ಡ ಗ್ಲಾಸಲ್ಲಿ ನೀರು ಹಾಕಿದ್ದೀನಿ. ನೀರು ಈ ಥರ ಕುದಿಯೋದಕ್ಕೆ ಸ್ಟಾರ್ಟ್ ಆದಮೇಲೆ ನಾವು ಕಟ್ ಮಾಡಿ ಇಟ್ಕೊಂಡಿರುವಂಥ ಬೆಳ್ಳುಳ್ಳಿನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಬೆಳ್ಳುಳ್ಳಿ ಚೆನ್ನಾಗಿ ಆ ಬಿಸಿನೀರಲ್ಲಿ ಚೆನ್ನಾಗಿ ಕುದೀತಾ ಇರುವಾಗ ನಾನಿಲ್ಲಿ ತೆಗೆದುಕೊಂಡಂಥ ಚಕ್ಕೆನ ಪೀಸಸ್ ಮಾಡಿ ಹಾಕ್ಕೊಂಡಿದ್ದೀನಿ. ನೀವು ಇದನ್ನು ಪೌಡರ್ ಮಾಡಿ ಕೂಡ ಹಾಕ್ಕೊಳ್ಬೋದು. ಆನಂತರ ನಾನಿಲ್ಲಿ ಒಂದು ಚಮಚ ಆಗುವಷ್ಟು ಧನಿಯಾ ಪುಡಿನ ಸೇರಿಸ್ತಾ ಇದ್ದೀನಿ. ಧನಿಯಾ ಪುಡಿ ಕೂಡ ಅಷ್ಟೇ ನಮ್ಮ ದೇಹನ ಉಷ್ಣ ಜಾಸ್ತಿ ಆಗುವ ಹಾಗೆ ಮಾಡುತ್ತೆ ಇದನ್ನು ಪೌಡರ್ನ ಸೇರಿಸೋದ್ರಿಂದ. ಇವು ಮೂರು ಅಷ್ಟೇ, ಬೆಳ್ಳುಳ್ಳಿ, ಚಕ್ಕೆ, ಧನಿಯಾ ಪುಡಿ, ಇವು ಮೂರು ಅಷ್ಟೇ ನಮ್ಮ ದೇಹನ ಉಷ್ಣ ಜಾಸ್ತಿ ಆಗುವ ಹಾಗೆ ಮಾಡಿ ನಮಗೆ ಪೀರಿಯಡ್ ಸಮಸ್ಯೆಯಿಂದ ಪೀರಿಯಡ್ ಬೇಗ ಆಗೋದಕ್ಕೆ ಮತ್ತು ಇರ್ರೆಗ್ಯುಲರ್ ಪೀರಿಯಡ್ ಸಮಸ್ಯೆಗೆ ಎಲ್ಲದಕ್ಕೂ ಇವು ತುಂಬ ಸಹಾಯ ಮಾಡುತ್ತೆ. ಈಗ ಇದನ್ನು ಚೆನ್ನಾಗಿ ಕುದಿಸಿ ನಾವು ಒಂದು ಗ್ಲಾಸ್ ಹಾಕಿರುವಂಥ ನೀರು ಒಂದು ಮುಕ್ಕಾಲು ಗ್ಲಾಸ್ ಬರುವ ತನಕ ಚೆನ್ನಾಗಿ ಒಂದು ಎರಡರಿಂದ ಮೂರು ನಿಮಿಷ ಕುದಿಸಿ ಸ್ವಲ್ಪ ಉಗುರು ಬೆಚ್ಚಗೆ ಇರುವಾಗ ನಾನು ಇದನ್ನಲ್ಲಿ ಶೋಧಿಸ್ಕೊಳ್ತಾ ಇದ್ದೀನಿ. ಶೋಧಿಸದೆ ಹಾಗೆ ತೆಗೆದುಕೊಳ್ತೀವಿ ಅನ್ನೋರು ಕೂಡ ತೆಗೆದುಕೊಳ್ಬೋದು, ಅದು ಕೂಡ ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಇಲ್ಲ ನಮಗೆ ಹಾಗೆ ಕುಡಿಯೋದಕ್ಕೆ ಆಗಲ್ಲ ಅನ್ನೋರು ಈ ಥರ ಶೋಧಿಸ್ಕೊಂಡು ಇದನ್ನು ಉಗುರು ಬೆಚ್ಚಗೆ ಇರುವಾಗ ತೆಗೆದುಕೊಳ್ಬೋದು. ಇಲ್ಲಿ ನಾನು ನಿಂಬೆ ರಸ ಒಂದು ಎರಡು ಚಮಚ ಆಗುವಷ್ಟು ನಿಂಬೆ ರಸನ ಸೇರಿಸ್ತಾ ಇದ್ದೀನಿ. ಇದು ನಿಮಗೆ ಆಪ್ಷನಲ್ಲು, ಬೇಕಿದ್ರೆ ನೀವು ಹಾಕ್ಕೊಳ್ಬೋದು. ಹಾಕಿದ್ರೆ ಸ್ವಲ್ಪ ಕುಡಿಯೋದಕ್ಕೆ ಈಸಿಯಾಗಿರುತ್ತೆ, ಇಲ್ಲ ಅಂದರೆ ಹಾಗೆ ಕೂಡ ತೆಗೆದುಕೊಳ್ಬೋದು. ನಿಂಬೆ ರಸನ ಹಾಕಿ ಇದನ್ನು ನಾವು ಜಾಸ್ತಿ ಬಿಸಿ ಇದ್ದಾಗ ನಿಂಬೆ ರಸ ಹಾಕಬಾರ್ದು, ಕಹಿ ಆಗುತ್ತೆ. ಸ್ವಲ್ಪ ತಣ್ಣಗಾದ್ಮೇಲೆ ಉಗುರು ಬೆಚ್ಚಗೆ ಇರುವಾಗ ನಿಂಬೆ ರಸನ ಮಿಕ್ಸ್ ಮಾಡಿಕೊಂಡು ನೀವು ಕುಡೀರಿ. ಸ್ವಲ್ಪ ಬಿಸಿ ಬಿಸಿಯಾಗಿಯೇ ಇರಬೇಕು, ಅತಿ ಬಿಸಿಯಾಗಿರಬಾರ್ದು, ಅತಿ ತಣ್ಣಗಿನೂ ಆಗಿರಬಾರ್ದು. ಇದನ್ನು ನಾವು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅಥವಾ ರಾತ್ರಿ ಮಲಗುವ ಮುಂಚೆ ಇದನ್ನು ತೆಗೆದುಕೊಳ್ಬೇಕು. ಇದನ್ನು ತೆಗೆದುಕೊಂಡು ಒಂದರಿಂದ ಎರಡು ಗಂಟೆ ಒಳಗಡೆನೆ ನಿಮಗೆ ಪೀರಿಯಡ್ ಆಗುವಂಥ ಸಾಧ್ಯತೆ ಹೆಚ್ಚು. ಇನ್ನು ಕೆಲವರಿಗೆ ಒಂದು ದಿನದ ಒಳಗಡೆ ಪೀರಿಯಡ್ ಆಗುತ್ತೆ. ಖಂಡಿತ ಟ್ರೈ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆಗಿರುವಂಥ ಹೋಮ್ ರೆಮಿಡಿ, ಹಾಗೆ ತುಂಬಾ ಎಫೆಕ್ಟಿವ್ ಆಗಿರುವಂಥ ಹೋಮ್ ರೆಮಿಡಿ. ಯಾರಿಗೆಲ್ಲ ಇದು ಯೂಸ್ಫುಲ್ ಆಗುತ್ತೆ ಅವರು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching. See in the next.